ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ನಮಸ್ಕಾರ. VANI JYOTISHYALAYA ವೀಕ್ಷಿಸುತ್ತಿರುವಂಥ ಎಲ್ಲ ಬಂಧುರು, ಮಿತ್ರರು, ಸ್ನೇಹಿತರಿಗೆಲ್ಲರಿಗೂ ನನ್ನ ಅನಂತ ಅನಂತ ಕೋಟಿ ಕೋಟಿ ವಂದನೆಗಳು. ಮನೆ ವೀಕ್ಷಕ ಬಂದರು, ಇವತ್ತು ನಾವು ವಾಸ್ತುಶಾಸ್ತ್ರದಲ್ಲಿ ಮತ್ತೊಂದು ಅದ್ಭುತವಾದ ವಿಷಯ ನೋಡೋಣ. ಇವತ್ತು ನಾನು ನಿಮಗೆ ವಾಸ್ತುಶಾಸ್ತ್ರ ರೂಮ್ಗಳನ್ನು ಯಾವ ದಿಕ್ಕಿನಲ್ಲಿ ಕಟ್ಟಿದರೆ ಪ್ರಶಸ್ತ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಯಾವ ದಿಕ್ಕಿನಲ್ಲಿ ಕಟ್ಟಿದ್ರೆ ಪ್ರಶಸ್ತ ಅನ್ನೋದಕ್ಕಿಂತನೂ ವೈಜ್ಞಾನಿಕವಾದ ಕಾರಣವನ್ನು ತಿಳ್ಕೊಂಡು ರೂಮ್ ಕಟ್ಟುವಂಥ ಪ್ರಯತ್ನ ಮಾಡಬೇಕು. ಸುಮ್ಮನೆ ಎಲ್ಲರೂ ನೈಋತ್ಯ ಹೇಳ್ತಾರಂತ ನೈಋತ್ಯನೇ ಪ್ರಶಸ್ತ ಅಂತಲ್ಲ, ಪ್ರತಿಯೊಂದು ದಿಕ್ಕೂ ಪ್ರಶಸ್ತನೇ, ಪ್ರತಿಯೊಂದು ದಿಕ್ಕೂ ಪ್ರಶಸ್ತವಾಗಿರ್ತದೆ. ಒಂದು ದಿಕ್ಕು ಇಟ್ಕೊಂಡು ಕಾಸು ನಾವು ಬರೀ ವಾಸ್ತು ನೋಡೋಕ್ಕಾಗೋದಿಲ್ಲ, ಬರೀ ಒಂದು ದಿಕ್ಕಿನ ಮೇಲೆ ವಾಸ್ತು ನಿರ್ಧಾರ ಆಗುವುದಿಲ್ಲ. ನಾಲ್ಕು ದಿಕ್ಕುಗಳು ಮತ್ತು ನಾಲ್ಕು ಉಪದಿಕ್ಕುಗಳು, ಈ ನಾಲ್ಕು ಎಂಟು ದಿಕ್ಕುಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಅತಿ ಅನುಕೂಲಕರವಾಗಿ ಇರುವಂಥ ದಿಕ್ಕುಗಳು. ಭೂಮಿ ಮೇಲೆ ಬದುಕುವಂಥ ಪ್ರತಿಯೊಂದು ಜೀವಿಗೂ ಈ ಎಲ್ಲ ದಿಕ್ಕುಗಳು ಒಳ್ಳೆಯ ಫಲ ನೀಡ್ತವೆ. ಯಾವತ್ತು ಯಾವ ದಿಕ್ಕೂ ವ್ಯಕ್ತಿಗೆ ಕೆಟ್ಟ ಫಲ ನೀಡುವುದಿಲ್ಲ. ಕೆಟ್ಟ ಫಲ ನೀಡುವುದು ಕಾರಣ ಏನಪ್ಪ ಅಂದರೆ, ಅವರ ಪೂರ್ವ ಜನ್ಮದ ಕರ್ಮದ ಫಲದ ಮೇಲೆ ಅಥವಾ ಅದರ ಆಧಾರದ ಮೇಲೆ ಅವನಿಗೆ ಮನೆ ನಿರ್ಮಾಣ ಮಾಡುವಂಥ ಯೋಗ ಮತ್ತು ಯೋಗ್ಯತೆ ಇರುವುದು. ಎಲ್ಲದಕ್ಕೂ ನಮ್ಮ ಪೂರ್ವ ಜನ್ಮದ ಕರ್ಮದ ಫಲನೇ ಮುಖ್ಯವಾಗಿರುವುದು. ಒಬ್ಬ ವ್ಯಕ್ತಿ ಮನೆ ಕಟ್ಟಿದಾನಪ್ಪ ಅಂದ್ರೆ ಅವನಿಗೆ ಪೂರ್ವ ಜನ್ಮದ ಕರ್ಮದ ಫಲ ಆಧಾರದ ಮೇಲೆ ಮನೆ ನಿರ್ಮಾಣ ಮಾಡುವಂಥ ಶಕ್ತಿ ಇರುವುದು. ಯಾಕಪ್ಪ ಅಂತಂದರೆ ಜಾತಕ ಅನ್ನೋದಿರ್ತಾರೆ, ಜಾತಕದಲ್ಲಿ ನಾಲ್ಕನೇ ಮನೆ ಯಾವುದಿದೆ, ನಾಲ್ಕನೇ ಮನೆ ಏನನ್ನು ಸೂಚಿಸ್ತಾ ಇದೆ, ನಾಲ್ಕನೇ ಮನೆಯಲ್ಲಿ ಯಾವ ಗ್ರಹಗಳ ನಿರ್ಮಾಣವಾಗಿದೆ, ಯಾವ ಗ್ರಹಗಳ ಕಾಂಬಿನೇಷನ್ದ ಕೂಡಿದೆ, ಅದರ ಆಧಾರದ ಮೇಲೆ ಅಥವಾ ಆ ಮನೆ ಅಧಿಪತಿ ಎಷ್ಟು ಬಲವಾಗಿದ್ದಾನೆ ಮತ್ತು ನಿರ್ಬಲವಾಗಿದ್ದಾನೆ ಅನ್ನೋ ಆಧಾರದ ಮೇಲೆ, ಅವನ ಕರ್ಮಫಲದ ಆಧಾರದ ಮೇಲೆ ಮನೆ ಅವನಿಗೆ ದೊರಕುತ್ತದೆ. ಎಷ್ಟೋ ಜನ ಕೋಟ್ಯಾಧಿಪತಿಗಳಿದ್ದರು ಅವರು ಒಂದೊಂದು ಚಿಕ್ಕ ಚಿಕ್ಕ ರೂಮಲ್ಲಿ ಬದುಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಅದು ಸಿಂಪ್ಲಿಸಿಟಿ ಅಂತಾರೆ. ಸಿಂಪ್ಲಿಸಿಟಿ ಅನ್ನೋಕ್ಕಿಂತ ಅದು ಅವರ ಕರ್ಮಫಲವಾಗಿರುತ್ತದೆ. ಕರ್ಮಫಲವನ್ನು ಬಿಟ್ಟು ಇಲ್ಲಿ ಬೇರೆ ಏನೂ ಇಲ್ಲ. ಜಗತ್ತಿನಲ್ಲಿ ಕರ್ಮಫಲವನ್ನು ಬಿಟ್ಟು ಮತ್ತೊಂದಿಲ್ಲ, ಏನೂ ಸಿಗುವುದಿಲ್ಲ. ಅವರ ಕರ್ಮಫಲ ಆಧಾರದ ಮೇಲೆ ಪ್ರಕೃತಿ ನಮಗೆ, ಪಂಚಭೂತಗಳು ನಮಗೆ ಫಲ ನೀಡ್ತಾ ಇರ್ತವೆ. ಅದು ತುಂಬ ದೊಡ್ಡ ವಿಷಯ ಹೇಳ್ಕೊಂತಂದ್ರೆ ಆಗೋಲ್ಲ. ಇವಾಗ ನಾನು ನೋಡ್ತಾ ಇರೋದೇನಪ್ಪ ಅಂತಂದರೆ, ನಿರ್ಮಾಣ ಮಾಡಿದರೆ ಸೂಕ್ತ. ಈಶಾನ್ಯದಲ್ಲಿ ಮಾಡಬೇಕಾ, ಆಗ್ನೇಯದಲ್ಲಿ ಮಾಡಬೇಕಾ, ನೈಋತ್ಯದಲ್ಲಿ ಮಾಡಬೇಕಾ, ವಾಯುವ್ಯದಲ್ಲಿ ಮಾಡಬೇಕಾ ಅನ್ನೋದು ಮುಖ್ಯವಾಗಿರ್ತದೆ. ಎಲ್ಲರಿಗೂ ನೈಋತ್ಯ ದಿಕ್ಕು ಸಿಗುವುದಿಲ್ಲ, ವಾಯುವ್ಯ ದಿಕ್ಕು ಸಿಗುವುದಿಲ್ಲ. ಎಲ್ಲರೂ ನಮ್ಮ ಹಳೆಯ ಶಾಸ್ತ್ರಜ್ಞರಲ್ಲಿ, ಯಾವುದೇ ಶಾಸ್ತ್ರಜ್ಞರಾಗಲಿ, ಹಳೆ ಗ್ರಂಥಗಳಾಗಲಿ, ನೈಋತ್ಯ ಪ್ರಾಶಸ್ತ ಅಂತ ಹೇಳ್ತಾರೆ. ರೋಮ ನಿರ್ಮಾಣ ಮಾಡೋ ನೈಋತ್ಯ ಪ್ರಾಶಸ್ತ ಅಂತ ಹೇಳ್ತಾರೆ. ನೆಕ್ಸ್ಟ್ ವರ್ಷನ್ ವಾಯುವ್ಯ. ಆದರೆ ಎಲ್ಲರಿಗೂ ದಿಕ್ಕು ಸಿಗೋದು ತುಂಬ ಕಷ್ಟ. ನೈಋತ್ಯ ಮತ್ತು ವಾಯುವ್ಯ ದಿಕ್ಕು ಸಿಗುವುದು ಕಷ್ಟ. ಯಾಕಂದರೆ ಪಶ್ಚಿಮ ವಾಯುವ್ಯಕ್ಕೆ ಯಾರು ಮಹಾದ್ವಾರ ಇಟ್ಟಿರ್ತಾರೋ ಅವರಿಗೆ ನೈಋತ್ಯ ದಿಕ್ಕು ರೂಮ್ ಕಟ್ಟೋಕ್ಕಾಗೋದಿಲ್ಲ. ಯಾಕಪ್ಪ ಅಂತಂದರೆ ನಾವು ಪಶ್ಚಿಮ ವಾಯುವ್ಯಕ್ಕೆ ಬಾಗಿಲಿಟ್ಟಾಗ ಪಶ್ಚಿಮ ವಾಯುವ್ಯದಿಂದ ಪಶ್ಚಿಮ ನೈಋತ್ಯದವರೆಗೂ ನಾವು ವರಾಂಡ ಮಾಡೋ ಪ್ರಯತ್ನ ಮಾಡ್ತೀವಿ. ವರಾಂಡ ಹಾಲ್ ಅಂತ ಮಾಡ್ತೀವಲ್ಲ, ಆ ಕಾರಣದಿಂದ ಎಲ್ಲರಿಗೂ ದಿಕ್ಕು ಸಿಗೋದು ಕಷ್ಟ ಆಗುತ್ತೆ. ಮತ್ತು ದಕ್ಷಿಣ ಆಗ್ನೇಯದಿಂದ ನಾವು ಯಾವಾಗ ಬಾಗಿಲಿರ್ತೇವೋ ಆವಾಗ ದಕ್ಷಿಣ ಆಗ್ನೇಯದಿಂದ ದಕ್ಷಿಣ ನೈಋತ್ಯವರೆಗೂ ನಾವು ವರಾಂಡ ಮಾಡ್ತೇವೆ. ಆವಾಗಲೂ ನಮಗೆ ನೈಋತ್ಯ ದಿಕ್ಕಿನಲ್ಲಿ ರೂಮ್ ಕಟ್ಟೋಕ್ಕಾಗೋದಿಲ್ಲ.
ಬಟ್ ಇಲ್ಲಿ ನೈಋತ್ಯ ದಿಕ್ಕು ಬರೆದ್ರೆ ವಾಯುವ್ಯ ದಿಕ್ಕು ಸಿಗಬಹುದು. ನೈಋತ್ಯ ದಿಕ್ಕು ನಮಗೆ ಸಿಗದಿದ್ರು ಪಶ್ಚಿಮ ವಾಯುವ್ಯ ಸಿಗಬಹುದು. ಆದರೆ ನಾವು ದಕ್ಷಿಣ ಆಗ್ನೇಯಕ್ಕೆ ಬಾಗಿಲಿಟ್ಟಾಗ ಕಂಪಲ್ಸರಿ ಯಾವಾಗ ವಾಯುವ್ಯಕ್ಕೆ, ಪಶ್ಚಿಮ ವಾಯುವ್ಯಕ್ಕೆ ಅಡುಗೆ ಮಾಡೋ ಪ್ರಯತ್ನ, ಅಡುಗೆ ಮನೆ ಮಾಡೋ ಪ್ರಯತ್ನ ಮಾಡಬೇಕು. ಅಲ್ಲಿ ಅಗ್ನೇಯ ಸ್ಥಾಪನೆ ಮಾಡಬೇಕು. ಎಲ್ಲರಿಗೂ ಜಾಗ ದೊಡ್ಡದಾಗಿರುವುದಿಲ್ಲ. ದಕ್ಷಿಣ ಆಗ್ನೇಯ ತುಂಬ ಜನ ಬಾಗಿಲಿಟ್ಟವ್ರು ನೈಋತ್ಯಕ್ಕೆ ರೂಮ್ ಮಾಡಿರ್ಬೋದು. ಆದರೆ ಅದು ಜಾಗ ಮತ್ತು ಸ್ಥಳ ಸ್ಥಳಾವಕಾಶದ ಮೇಲೆ ನಿರ್ಮಾಣವಾಗಿರುವುದು. ಅವ್ರು ಏನಾದರೂ ಜಾಗ ತುಂಬ ದೊಡ್ಡದಿದ್ದರೆ ಆ ನೈಋತ್ಯದಲ್ಲಿ ರೂಮ್ ಹುಟ್ಟಿಸೋ ಪ್ರಯತ್ನ ಮಾಡಬಹುದು, ಇಲ್ಲಾಂದರೆ ಮಾಡೋಕ್ಕಾಗುವುದಿಲ್ಲ. ಜಾಗ ಹನ್ನೊಂದು, ಹದಿನೈದು ಅಥವಾ ಹದಿನಾಲ್ಕು ಈ ರೀತಿ ಯಾರು ಸಣ್ಣ ಜಾಗದಲ್ಲಿ ಮನೆ ನಿರ್ಮಾಣ ಮಾಡ್ತಾರಲ್ಲ, ಅವರಿಗೆ ನೈಋತ್ಯದಲ್ಲಿ ರೂಮನ್ನು ನಿರ್ಮಾಣ ಮಾಡಲಾಗುವುದಿಲ್ಲ. ಆದ ಕಾರಣ ರೂಮನ್ನು ಎಲ್ಲಿ ನಿರ್ಮಾಣ ಮಾಡಿದರೆ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಸಣ್ಣ ಮನೆ ಇದ್ದರೂ ಅದು ಆ ನಿವೇಶನಕ್ಕೆ ಅದಕ್ಕೊಂದು ವಾಸ್ತು ಅಂತ ಇದ್ದೇ ಇರುತ್ತದೆ. ಮನೆ ದೊಡ್ಡದಾಗಲಿ ಸಣ್ಣದಾಗಲಿ ಪ್ರತಿಯೊಂದಕ್ಕೂ ವಾಸ್ತು ಅಂತ ಇದ್ದೇ ಇರುತ್ತದೆ. ವಾಸ್ತು ಇಲ್ಲದೆ ಯಾವುದು ಇರುವುದಿಲ್ಲ. ಆದ ಕಾರಣ ನಾವು ಇಲ್ಲಿ ಏನಾಗೈತಪ್ಪ ಅಂದರೆ ಸಣ್ಣ ಸಣ್ಣ ಚಿಕ್ಕ ಪುಟ್ಟ ಮನೆ ಇದ್ದವರಿಗೆ ಹದಿನೈದು ಫೂಟ್ ಅಗಲು, ಹತ್ತು ಫೂಟ್ ಅಗಲು, ಈಗ ಕೆಲವು ಕಡೆ ತುಂಬ ಉದ್ದ ಇರುತ್ತೆ, ಅಗಲ ಕಡಿಮೆ ಇರುತ್ತೆ. ಅಗಲ ಕಡಿಮೆ ಇದ್ದಾಗ ಈ ಹದಿನೈದು, ಹನ್ನೊಂದು, ಹದಿನಾಲ್ಕು, ಹದಿನೆಂಟು ಈ ರೀತಿ ಅಗಲ ಇದ್ದಾಗ ಅವರಿಗೆ ನೈಋತ್ಯದಲ್ಲಿ ದಕ್ಷಿಣ ಆಗ್ನೇಯ ಅಥವಾ ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲು ನಿರ್ಮಾಣ ಮಾಡಿದಾಗ, ಮಹಾದ್ವಾರ ನಿರ್ಮಾಣ ಮಾಡಿದಾಗ ಅವರಿಗೆ ನೈಋತ್ಯ ರೂಮ ನಿರ್ಮಾಣ ಮಾಡೋಕ್ಕಾಗುವುದಿಲ್ಲ. ಆದ ಕಾರಣ ಅಲ್ಲಿ ಅಂತಾರೆ ಕೆಲವು ವಾಸ್ತು ತಜ್ಞರು, ಇಲ್ಲ ಇಲ್ಲಿ ನೈಋತ್ಯದಲ್ಲಿ ರೂಮ್ ನಿರ್ಮಾಣವಾಗಿಲ್ಲ, ಆದ ಕಾರಣ ಮನೆ ಯಜಮಾನ ತೊಂದರೆ ಆಗೈತಿ, ಅದಾಯ್ತು ಇದಾಯಿತು ಏನೇನೋ ಹೇಳಿ ತಲೆ ಕೆಡಿಸುವಂಥದ್ದು ಅಥವಾ ಮೂಢನಂಬಿಕೆಯನ್ನು ನಂಬುವಂಥದ್ದು ಈ ರೀತಿಯಾದಂಥ ಸಮಸ್ಯೆ ಇವಾಗ ಇವಾಗ ನಡೀತಾ ಇರೋದು ಜಾಸ್ತಿ. ಆದರೆ ಯಾವುದೇ ರೀತಿಯಾದಂಥ ಪ್ರಮುಖ ಗ್ರಂಥಗಳಲ್ಲಿ ಈ ರೀತಿ ಕೊಟ್ಟಿಲ್ಲ. ತೊಂದರೆ ಆಗುತ್ತೆ ಅಂತ ನಿಖರವಾಗಿ ಯಾವುದೇ ಪುರಾತನ ಗ್ರಂಥಗಳಲ್ಲಿ ಇಲ್ಲ. ಮನೆಯ ವಾಸ್ತು ಏನಾದರೂ ಕೆಟ್ಟಿದ್ದರೆ ಆ ವ್ಯಕ್ತಿಗೆ ತೊಂದರೆ ಆಗುತ್ತೆ ನಿಖರವಾಗಿ ಅನ್ ನಿಖರವಾಗಿ ಹಾಗೆ ಆಗುತ್ತೆ ತೊಂದರೆ ಅಂತ ಯಾವುದೇ ಪುರಾತನ ಗ್ರಂಥಗಳಲ್ಲಿ ಬುಕ್ಕಲ್ಲಿ ಯಾವುದು ಬರೋದಿಲ್ಲ. ಅದು ಇವಾಗಿನ ನಮ್ಮ ಅನುಭವದ ಮುಖಾಂತರ, ನಾವು ವಾಸ್ತು ತಜ್ಞರ ಅನುಭವದ ಮುಖಾಂತರ ನಾವೇನಾದರೂ ಹೇಳ್ಬೋದಷ್ಟೇ. ಅವ್ರ ಮನೆಗೆ ಹೋಗಿದ್ದು ಅಲ್ಲಿ ಆ ರೀತಿ ತೊಂದರೆ ಆಗಿತ್ತು, ಅದು ನಿಮ್ಗೆ ಆಗಬಹುದು ಅಂತ ಆಗಬಹುದು ಅಂತ ಹೇಳ್ಬೋದು ಅಂತ ಆಗೇ ಆಗುತ್ತೆ ಅಂತ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ. ಯಾಕೆ ಚಿಕ್ಕ ಪುಟ್ಟ ಮನೆಯವ್ರಿಗೆ ಆ ಮನೆಗೆ ವಾಸ್ತು ಸಿಗ ಇರುವುದಿಲ್ಲ. ಯಾಕಂದರೆ ಅಲ್ಲಿ ನೈಋತ್ಯ ದಿಕ್ಕು ಹೋಗಿರುತ್ತೆ. ಆಗ್ನೇಯಕ್ಕೆ ಬಾಗಿಲು ಕುಂತಾಗ ನೈಋತ್ಯ ದಿಕ್ಕು ಸಿಕ್ಕಿರೋದಿಲ್ಲ, ಅಲ್ಲ ಪಶ್ಚಿಮ ವಾಯುವ್ಯಕ್ಕೆ ಬಾಗಿಲಿಟ್ಟಾಗ ನೈಋತ್ಯ ದಿಕ್ಕು ಸಿಗುವುದಿಲ್ಲ. ಈ ಇಂಥ ಜನ ಎಲ್ಲ ಪಾಪ ಅವ್ರೇನು ಮಾಡಬೇಕು? ಅವಾಗೆಲ್ಲ ಎಲ್ಲ ರೀತಿ ವಿಚಾರ ಮಾಡಿ ವಾಸ್ತು ಹೇಳೋದು ತುಂಬ ಸೂಕ್ತವಾದ ಮಾಹಿತಿ. ಹೆದರ್ಸೋಕ್ಕಿಂತ ಅವರಿಗೆ ತಿಳುವಳಿಕೆ ನೀಡಿ ವಾಸ್ತು ಹೇಳೋದು ತುಂಬ ಮುಖ್ಯವಾಗಿರ್ತದೆ. ಇವಾಗಿನ ಸಮಸ್ಯೆ ಏನಪ್ಪ ಅಂತಂದರೆ, ಇಲ್ಲ ಈಶಾನ್ಯ ಬ್ಲಾಕ್ ಆದರೆ ನಿಮ್ಗೆ ಕಷ್ಟ ಆಗುತ್ತೆ, ತೊಂದರೆ ಆಗುತ್ತೆ. ಇವಾಗ ನೋಡಿ, ಅಕಸ್ಮಾತಾಗಿ ಪಶ್ಚಿಮ ವಾಯುವ್ಯಕ್ಕೆ ಏನಾದರೂ ಬಾಗಿಲು ಕುಂತಾಗ ಅವಶ್ಯವಾಗಿ ಈಶಾನ್ಯಕ್ಕೆ ರೂಮ್ ಹುಟ್ಟೆ ಹುಟ್ಟುತ್ತದೆ. ಅಥವಾ ದಕ್ಷಿಣ ಆಗ್ನೇಯಕ್ಕೆ ಏನಾದರೂ ಬಾಗಿಲು ಮಹಾದ್ವಾರ ಇಟ್ಟಾಗ ಈಶಾನ್ಯಕ್ಕೆ ರೂಮ್ ಹುಟ್ಟುವ ಅನಿವಾರ್ಯತೆ ಬಂದೇ ಬರ್ತದೆ. ನಾವು ಏನೇ ಪ್ರಯತ್ನ ಮಾಡಿದರೂ ಆಗೋದಿಲ್ಲ. ಯಾಕಂದರೆ ವಾಯುವ್ಯದಲ್ಲಿ ನಾವು ಬಾತ್ರೂಮ್ ಕೊಟ್ಟಿರ್ತೇವೆ. ನೈಋತ್ಯ ನೈಋತ್ಯದಲ್ಲಿ ಅದು ಅಗಲಿದ್ದಾರೆ ಮಾತ್ರ ವೈ ನೈಋತ್ಯದ ರೂಮ್ ಕೊಟ್ಟಿರ್ತೇವೆ. ಈಶಾನ್ಯದಲ್ಲಿ ಏನು ಮಾಡಪ್ಪ ಮಾಡಬೇಕು? ನಾವೇನೇ ಮಾಡಿದರೂ ಪರಿಸ್ಥಿತಿ ಮತ್ತು ಸಮಯನ ತಿಳ್ಕೊಳ್ಳೇಬೇಕಾಗುತ್ತದೆ. ಯಾಕಂದರೆ ಆಗ್ನೇಯಕ್ಕೆ ಬಾಗಿಲಿಟ್ಟಾಗ, ದಕ್ಷಿಣ ಆಗ್ನೇಯ ಬಾಗಿಲಿಟ್ಟಾಗ ಆ ಈಶಾನ್ಯ ಅವಶ್ಯ ರೂಮ್ ಹುಟ್ಟೇ ಹುಟ್ಟುತ್ತದೆ. ಅದು ಏನು ಮಾಡಿ ತಪ್ಸೋಕ್ಕಾಗೋದಿಲ್ಲ. ಯಾರು ಪಶ್ಚಿಮ ವಾಯುವ್ಯಕ್ಕೆ ಅಡುಗೆ ಮನೆ ಇಟ್ಟಿರ್ತಾರಲ್ಲ, ಅವಾಗಲೇ ವರಾಂಡ ಮಾಡ್ಕೋಬೋದಷ್ಟೇ. ಅದನ್ನ ಸ್ವಲ್ಪ ಸೂಕ್ತವಾದ ವಾಸ್ತು ತಜ್ಞರಿಂದ ಪ್ಲ್ಯಾನ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕಷ್ಟೆ. ಇಂತಹ ಸಮಯದಲ್ಲಿ ಆ ಈಶಾನ್ಯಕ್ಕೆ ಏನಾದರೂ, ಈಶಾನ್ಯ ದಿಕ್ಕಿಗೆ ಏನಾದರೂ ರೂಮು ಮಾಡುವಂಥ ಚಾನ್ಸ್ ಬಂದಾಗ ಯಾವುದೇ ಕಾರಣಕ್ಕೂ ಅನ್ಸದೆ ರೂಮನ್ನು ಮಾಡೋ ಪ್ರಯತ್ನ ಮಾಡಬಹುದು. ಯಾವುದೇ ಕಾರಣಕ್ಕೂ ಭಯಭೀತರಾಗದೆ ರೂಮ್ ಮಾಡಬಹುದು. ಅಲ್ಲಿ ಬ್ಲಾಕ್ ಆಗುತ್ತೆ. ಬ್ಲಾಕ್ ಅಂದ್ರೆ ಏನಪ್ಪ, ಪೂರ ಗೋಡೆ ಕಟ್ಟಿ ನಿರ್ಮಾಣ ಮಾಡಿ ಅಲ್ಲಿಂದ ಯಾವುದೇ ರೀತಿ ಎನರ್ಜಿ ಬರದೇ ಇರೋದು ಬ್ಲಾಕ್. ನಾವು ರೂಮಿಗೆ ಈಶಾನ್ಯದ ರೂಮ್ ನಿರ್ಮಾಣ ಮಾಡಿದಾಗ ಅಲ್ಲಿ ಅವಶ್ಯವಾಗಿ ಕಿಟಕಿ ಮತ್ತು ವೆಂಟಿಲೇಟರ್ ಹಾಕಿ ಹಾಕಿರ್ತೇವಲ್ಲ, ದೊಡ್ಡ ದೊಡ್ಡ ವಿಂಡೋಸ್ ಇರ್ತವೆ, ವೆಂಟಿಲೇಟರ್ ಇರ್ತವೆ. ಅದರಿಂದ ಗಾಳಿ ಮನೆ ಒಳಗೆ ಅವಶ್ಯವಾಗಿ ಬಂದೇ ಬರುತ್ತೆ. ಆ ದಿಕ್ಕಿಂದ ನಾವು ರೂಮ್ ನಿರ್ಮಾಣ ಮಾಡಿದರೂ ಅಲ್ಲಿಂದ ಮನೆಯ ಒಳಗೆ ಗಾಳಿ ಬೆಳಕು ಸರಿಯಾಗಿ ಪ್ರಸರಣವಾದರೆ ಯಾವುದೇ ಕಾರಣಕ್ಕೂ ದೋಷ ಇಲ್ಲವೇ ಇಲ್ಲ. ಯಾವಾಗ ಮನೆ ಒಳಗೆ ಗಾಳಿ ಬೆಳಕು ಸರಿಯಾಗಿ ಪ್ರಸರಣವಾಗುವುದಿಲ್ಲ, ಆವಾಗ ಮಾತ್ರ ಮನೆ ದೋಷಪೂರಿತವಾಗುವುದು. ಅಲ್ಲಿವರೆಗೂ ನಾವು ಯಾವುದೇ ರೀತಿ ಮನೆ ಕಟ್ಟಿದರೂ ಅದು ದೋಷಪೂರಿತ ಆಗುವುದಿಲ್ಲ. ಆದ ಕಾರಣ ಈಶಾನ್ಯದಲ್ಲಿ ರೂಮನ್ನು ನಿರ್ಮಾಣ ಮಾಡಬಹುದು, ತಪ್ಪೇನಿಲ್ಲ. ಅನಿವಾರ್ಯ ಕಾರಣದಲ್ಲಿ ಮಾಡಬಹುದು. ಸ್ಟಡಿ ರೂಮ್ ಅಂತ ಮಾಡ್ಬೋದಲ್ಲ, ಅಲ್ಲಿ ಒಳ್ಳೆಯ ಗಾಳಿ ಬೆಳಕು ಬರೋದ್ರಿಂದ ಅಲ್ಲಿ ಸ್ಟಡಿ ರೂಮ್ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಅಲ್ಲಿ ಕುಂತು ಓದೋದ್ರಿಂದ ಅವರ ಮೈಂಡ್ ಪೀಸ್ಫುಲ್ ಆಗಿ ಅವರಿಗೆ ಒಳ್ಳೆಯ ವಿದ್ಯೆ ಹತ್ತಬಹುದು ಹತ್ತಬಹುದು ಅಲ್ಲಿ ವಾತಾವರಣ ಅವರನ್ನು ಬದಲಾವಣೆ ಮಾಡಬಹುದು. ಈ ರೀತಿಯಾಗಿ ಅಲ್ಲಿ ರೂಮ್ ಕಟ್ಟುವುದರಿಂದ ಯಾವುದೇ ತೊಂದರೆ ಇಲ್ಲ, ಬ್ಲಾಕ್ ಆಗುವುದಿಲ್ಲ. ವಿಂಡೋಸು ಮತ್ತು ವೆಂಟಿಲೇಟರ್ ಬಂದಾಗ ಯಾವುದೇ ರೀತಿಯಾದಂಥ ಬ್ಲಾಕೇಜ್ ಆಗುವುದಿಲ್ಲ, ಮನೆಗೆ ಬ್ಲಾಕೇಜ್ ಆಗುವುದಿಲ್ಲ. ಅದು ತಪ್ಪು ಕಲ್ಪನೆ. ಅಲ್ಲೇನು ಬೇಕಾದರೆ ರೂಮನ್ನು ನಿರ್ಮಾಣ ಮಾಡಬಹುದು. ಮತ್ತು ಇನ್ನೊಂದು ಜನ ಹೇಳ್ತಾರೆ ಮಂಚ ಇಡೋದ್ರಿಂದ ವೇಟ್ ಆಗುತ್ತಂತ. ಅದ್ರಲ್ಲಿ ತಪ್ಪು ಕಲ್ಪನೆ. ಮಂಚದ ವೇಟ್ ಹೆಂಗಾಗತ್ತೆ? ಇವಾಗ ನಾವು ವರಂಡ ಅಂತ ಮಾಡ್ತೀವಿ, ನಾವು ಈ ಉತ್ತರಕ್ಕೆ ಬಾಗಿಲು ಅಂತ ತಿಳ್ಕೊಣ, ಈಶಾನ್ಯ ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯ ವರಂಡ ಅಂತ ಮಾಡಿರ್ತೀವಿ. ಅಲ್ಲಿ ಸೋಫಾ, ಚೇರು, ಟಿಪಾಯಿ ಮತ್ತು ಫರ್ನಿಚರ್ ಎಲ್ಲ ಮಾಡಿಸ್ತೇವಲ್ಲ, ಅವಾಗ ಅದು ಭಾರ ಆಗೋದಿಲ್ಲ. ಬರೀ ಮೇಜು ಇಲ್ಲ ಪಲ್ಲಂಗ ಅಥವಾ ಇದ್ರದ್ರಿಂದ ಮಾತ್ರ ಅಲ್ಲಿ ಮಲಗೋದ್ರಿಂದ ಭಾರ ಆಗುತ್ತೆ, ಆ ರೀತಿ ಇಲ್ಲ, ತಪ್ಪು ಕಲ್ಪನೆ. ವರಾಂಡ ಮಾಡಿದಾಗ ಅಲ್ಲಿ ನಾವು ಅವಶ್ಯವಾಗಿ ಇಟ್ಟಿರ್ತೇವಲ್ಲ, ಆ ರೀತಿ ದಕ್ಷಿಣ ಆಗ್ನೇಯಕ್ಕೆ ಏನಾದರೂ ಬಾಗಿಲು ಕುಂತಾಗ ಈಶಾನ್ಯಕ್ಕೆ ಅವಶ್ಯವಾಗಿ ನಾವು ರೂಮನ್ನು ನಿರ್ಮಾಣ ಮಾಡಬಹುದು. ಅಲ್ಲಿ ನಾವು ಮಂಚ ಇಡೋದ್ರಿಂದ ಯಾವ ರೀತಿ ಭಾರ ಅನ್ನೋ ಕಲ್ಪನೆ ಇಲ್ಲ, ಕಲ್ ಭಾರ ಆಗುವುದಿಲ್ಲ. ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ ಭಾರ ಅಂತ, ಅದು ನಮ್ಮ ಕಲ್ಪನೆ. ಅಲ್ಲಿ ಯಾವುದೇ ರೀತಿ ಭಾರ ಆಗುವುದಿಲ್ಲ, ತೊಂದರೆ ಆಗುವುದಿಲ್ಲ. ಅಲ್ಲಿಂದ ಉತ್ತರ ಈಶಾನ್ಯಲ್ಲಿ, ಪೂರ್ವ ಈಶಾನ್ಯಲ್ಲಿ ಇಲ್ಲಿಂದ ಯಾವುದೇ ಕಾರಣಕ್ಕೂ ಗಾಳಿ ಬೆಳಕು ಮನೆ ಒಳಗೆ ಬರದೇ ಇದ್ದರೆ ಮಾತ್ರ ಸಮಸ್ಯೆ. ನೀವು ಅಲ್ಲಿ ಗಾಳಿ ಬೆಳಕು ಬರ್ತಾ ಇದ್ರೆ ಏನು ತೊಂದರೆ ಇಲ್ಲ, ಅಲ್ಲಿ ಹಿರಿಯರು ಮಲ್ಕೋಬೋದು ಆ ರೂಮಲ್ಲಿ, ಒಳ್ಳೆಯದು. ವಿದ್ಯಾರ್ಥಿಗಳಲ್ಲಿ ಓದ್ಕೋಬೋದು, ಒಳ್ಳೆಯದು. ಇಲ್ಲ ಸ್ಟಡಿ ರೂಮ್ ಮಾಡ್ಬೋದು, ಇಲ್ಲ ಆಫೀಸ್ ಮಾಡ್ಬೋದು ಆ ಆ ಜಾಗದಲ್ಲಿ. ಈ ರೀತಿಯಾದ ಆಗಿ ರೂಮನ್ನು ನಾವು ಬದಲಾವಣೆ ಮಾಡ್ಕೊಳ್ಳೋದು ಅಥವಾ ರೂಮನ್ನು ಕಟ್ಟೋ ಪ್ರಯತ್ನನ ಮಾಡೋ ಪ್ರಯತ್ನ ಮಾಡಬೇಕು.
ಮುಂದಿನ ದಿಕ್ಕುಗಳ ಬಗ್ಗೆ ನಾನು ಮತ್ತೆ ಮತ್ತೊಂದು ನೆಕ್ಸ್ಟ್ ಸಂಚಿಕೆಯಲ್ಲಿ ನಾನು ನಿಮಗೆ ವಿಡಿಯೋ ಬಗ್ಗೆ ವಿಡಿಯೋ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೇನೆ, ದಿಕ್ಕುಗಳ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೇನೆ.